ಹಾಯ್ ಫ್ರೆಂಡ್ಸ್, ನಾನು MEGA SRIRAM CHAKRAVARTI, Yelahanka, Bengaluru. ನೇರವಾದಿ ಲೋಕ ವಿರೋಧಿ ಎಂದು ಹಿರಿಯರು ಹೇಳಿದ್ದಾರೆ. ಆದರೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ ದರ್ಶನಣ್ಣನವರು ನೇರವಾದಿನೇ, ಅವರು ಲೋಕ ವಿರೋಧಿ ಆಗಲಿಲ್ಲ. ಕೆಲವು ಕಿಡಿಗೇಡಿಗಳಿಗೆ ಮಾತ್ರ ವಿರೋಧಿ ಆಗಿದ್ದಾರೆ. ಅಂತಹ ಕಿಡಿಗೇಡಿಗಳು ಹಲವಾರು ವರ್ಷಗಳಿಂದ ಯಾವುದೇ ಒಂದು ಸಣ್ಣ ವಿಷಯ ಬಂದರೂ ಕೂಡ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿ ದರ್ಶನಣ್ಣನವರ ಹೆಸರು ಕೆಡ್ಸೋಕ್ಕಾಗಲಿ ಅವರನ್ನು ಪೂರ್ತಿಯಾಗಿ ಸಿನಿಮಾ ರಂಗದಲ್ಲಿ ತುಳಿಬೇಕು ಅನ್ನುವಂತಹ ಪ್ರಯತ್ನ ಹಲವಾರು ವರ್ಷಗಳಿಂದ ನಡೀತಲೇ ಬಂದಿದೆ. ಅದೇ ರೀತಿ ಇವತ್ತು ಒಬ್ಬ ವ್ಯಕ್ತಿ ಜೀವ ಹೋಗಿದೆ. ಇದನ್ನು ಯಾರೂ ಕೂಡ ಒಪ್ಪೋದಿಲ್ಲ. ಯಾಕಂದರೆ ಹೋದ ಜೀವ ಮತ್ತೆ ಬರೋದಿಲ್ಲ. ಅಂತಹ ಒಂದು ವ್ಯಕ್ತಿಗೆ ನಂಬಿಕೊಂಡು ಒಂದು ಮನೆ ಇರುತ್ತೆ, ಸಂಸಾರ ಇರುತ್ತೆ. ಅಂತಹ ಒಂದು ಘಟನೆನ ಯಾರೂ ಒಪ್ಪೋದಿಲ್ಲ ಅನ್ನುವಂತಹ ಸಮಯವನ್ನು ಗುರುತಿಸಿ ಇಂಥ ಒಂದು ಸಮಯ ಮತ್ತೆ ಬರುತ್ತೋ ಇಲ್ವೋ ಅಂತೇಳಿ ಈ ಸಮಯದಲ್ಲಿ ದರ್ಶನ್ ಅವ್ರನ್ನ ಪೂರ್ತಿಯಾಗಿ ತುಳಿಬೇಕು ಅಂತೇಳಿ ಏನು ಪೊಲೀಸ್ ಅಧಿಕಾರಿಗಳು ಕೊಡ್ತಾರೋ ಮಾಹಿತಿ ಅಷ್ಟು ಮಾತ್ರ ಪ್ರಸಾರ ಮಾಡಬೇಕು ಇವರು ಅಷ್ಟೇ ಹೊರತು ಅದನ್ನು ಬಿಟ್ಟುಬಿಟ್ಟು ಏನು ಇಲ್ಲ ಸಲ್ಲದಂತಹ ಮಾತುಗಳನ್ನು, ಕಟುಕರ ಮನಸ್ಸು ಇರ್ತದಲ್ಲ ಅಷ್ಟು ಕಠೋರವಾದಂತಹ ಮಾತುಗಳು ಹೇಳ್ತಾ ಇದ್ದಾರೆ. ಅವರೇನು ಮನುಷ್ಯನೇ ಅಲ್ಲ ಅನ್ನೋ ರೀತಿಯನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಅವರು ಮನುಷ್ಯ ಅಲ್ಲ ಅಂತಂದರೆ, ಮನುಷ್ಯತ್ವ ಇಲ್ಲ ಅಂತಂದರೆ ಅವರು ಅಷ್ಟೊಂದು ಸಮಾಜ ಸೇವೆ ಏನಕ್ಕೆ ಮಾಡ್ತಾರೆ, ಅವರು ಅಷ್ಟೊಂದು ಹೆಸರು ಹೇಗೆ ಗಳಿಸ್ತಾರೆ ಅನ್ನೋದನ್ನು ನೀವು ಗಮನಿಸಬೇಕು. ಇದೇ ಥರ ಒಂದು ಮಾದೇಶ್ವರನ ಬೆಟ್ಟದಲ್ಲಿ ಒಬ್ಬ ಹುಡುಗ ಟೀಚರ್ ಅಮ್ಮನ್ನ ಕರ್ಕೊಂಡೋಗಿ ರೀಲ್ಸ್ ಮಾಡೋ ನೆಪದಲ್ಲಿ ಕೊಂದುಬಿಟ್ಟು ಊತಾಕ್ಬಿಟ್ಟು ಬಂದರು. ಅವತ್ತು ಕೂಡ ನಿಮಗೆ ಇಷ್ಟೊಂದು ಆಕ್ರೋಶ ಕಾಣಲಿಲ್ಲ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಅವತ್ತು ನಿಮ್ಗೆ ಈ ಥರ ಆಕ್ರೋಶ ಕಾಣಬೇಕಾಗಿತ್ತು. ಯಾಕಂದರೆ ಈ ಸಮಾಜದಲ್ಲಿ ಹೆಣ್ಣು ಅನ್ನೋರು ಎಷ್ಟು ಕಡಿಮೆ ಆಗ್ತಾರೋ ಈ ಸಮಾಜದಲ್ಲಿರುವಂತಹ ಗಂಡಸರಿಗೆ ಅಷ್ಟು ನರಕ ಆಗುತ್ತೆ. ಊಟ ಮಾಡೋದಾಗಲಿ, ಬಟ್ಟೆ ಬಗ್ಗೆ ಒಗೆಯೋದಾಗಲಿ, ಎಲ್ಲದರಿಂದಲೂ ಕೂಡ ಹೆಣ್ಣು ಅನ್ನೋರು ಎಷ್ಟು ಕಡಿಮೆ ಆಗ್ತಾರೋ ಅಷ್ಟು ನರಕ ಗಂಡಸರಿಗೆ ಬರುತ್ತೆ. ಅಂತಹ ಒಂದು ಸಿಚುವೇಶನ್ ಅವತ್ತು ನಡೆದರೂ ಕೂಡ ಯಾವುದೇ ಒಂದು ಮೀಡಿಯಾದವರು ಇಷ್ಟೊಂದು ಆಕ್ರೋಶ ಕಾಣಲಿಲ್ಲ. ದರ್ಶನ್ ಅಣ್ಣನವ್ರನ್ನ ತುಳಿಯೋದಕ್ಕೆ ಮಾತ್ರ ಇಷ್ಟೊಂದು ಆಕ್ರೋಶ ನಿಮಗೆ ಬಂದ್ಬಿಟ್ಟಿದೆ. ಅಷ್ಟೇ ಅಲ್ಲದೆ ಅವತ್ತು ಮಾದೇಶ್ವರದ ಬೆಟ್ಟದಲ್ಲಿ ನಡೆದಂತಹ ಘಟನೆಯನ್ನು ನೋಡ್ಬಿಟ್ಟು ಹೆಣ್ಮಕ್ಳಿಗೆ ಈ ರೀತಿ ಮಾಡಿದವ್ರಿಗೆ ಗಲ್ಲಿಗೇರಿಸಬೇಕು ಅಂತ ಬೊಗಳಿದಂತಹ ಬಾಯಿಗಳು ಕೂಡ ಇವತ್ತು ದರ್ಶನ್ ಅಣ್ಣನವರು ಒಂದು ಹೆಣ್ಣಿಗೆ ಲೈಂಗಿಕ ಕಿರುಕುಳ ಕೊಟ್ಟರು ಅಂತೇಳಿ ಅವನಿಗೆ ಬುದ್ಧಿವಾದ ಹೇಳಕ್ ತಂದ್ರೋ ಇಲ್ಲ ಏನಾಯಿತೋ ಅದು ಇನ್ಕ್ವೈರಿ ನಡೀತಾ ಇದೆ. ಅಂತಹ ಒಬ್ಬ ಹುಡುಗನಿಗೆ ಬುದ್ಧಿ ಕಲಿಸೋಕ್ಕೆ ಬಂದರೋ ಏನೋ ಆಯಿತು. ಇವತ್ತು ಆ ಹೆಣ್ಮಗುಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳೋ ಬಾಯಿ ನಿಮ್ಗಳಿಗೆ ಬರ್ತಾ ಇಲ್ಲ. ನೀವು ಕರೆಕ್ಟಾಗಿ ನೋಡಿ, ಅವರು ಯಾರು ಪವಿತ್ರ ಗೌಡ ಅನ್ನೋರು ಇದ್ದಾರಲ್ಲ, ಅವ್ರ ಫೋನ್ ನಂಬರ್ ಕೂಡ 3 ತಿಂಗಳದ್ದು ಕಾಲ್ ಲಿಸ್ಟ್ ತಗೊಂಡು ಅವರು ವಿಚಾರಣೆ ಮಾಡ್ಕೋಬೇಕು. ಈ ಸತ್ತೋಗಿರುವಂತಹ ವ್ಯಕ್ತಿ ಫೋನ್ ಕಾಲ್ ಲಿಸ್ಟ್ ಕೂಡ 3 ತಿಂಗಳದ್ದು ತಗೊಂಡು ಆತ ಕೂಡ ಏನಕ್ಕೆ ಅವರ ಮರ್ಮಾಂಗವನ್ನು ಫೋಟೋ ತೆಗೆದು ಆ ಯಮ್ಮನಿಗೆ ವಾಟ್ಸಪ್ ಮಾಡಿ ನಾನು ಗಂಡಸೆ ಅಂತ ಪ್ರೂವ್ ಮಾಡ್ಕೊಳ್ಳೋಕೆ ಹೋದ್ನೋ, ಇವೆಲ್ಲ ಕೂಡ ಫೋನ್ ಲಿಸ್ಟಲ್ಲಿ ಇರುತ್ತೆ, 3 ತಿಂಗಳು ಮಾಹಿತಿ ಸಿಗುತ್ತೆ. ಅದನ್ನೆಲ್ಲ ಪೊಲೀಸ್ ಅಧಿಕಾರಿಗಳು ಕಲೆಕ್ಟ್ ಮಾಡಿ TV channel ಅವರಲ್ಲಿ ಬಂದು ಕೂತ್ಕೊಂಡು ನೀಟಾಗಿ ಮಾಹಿತಿ ಕೊಡಿ. ಇಲ್ಲಾಂದರೆ ಈ TV channel ಅವರು ನಮ್ಮ ಕರ್ನಾಟಕದ ಚಿತ್ರರಂಗಕ್ಕೆ ಏನು ಶಾಪ ಇದೆಯೋ ಗೊತ್ತಿಲ್ಲ. ಆಗಿನ ಕಾಲದಲ್ಲಿ ಶಂಕರ್ ನಾಗ್ರವರು, ಕರಾಟೆ ಕಿಂಗ್ ಶಂಕರ್ ನಾಗ್ರವರು, ನಮ್ಮ ಕರ್ನಾಟಕದ ಪೊಲೀಸರು ಏನು ಕಾಡಗಳ್ಳ ವೀರಪ್ಪನ ಹಿಡಿಯೋಕ್ಕೋಗಿ ಕೊಲೆ ಆಗೋಗ್ತಾಯಿದ್ರು, ಸತ್ತೋಗ್ತಾಯಿದ್ರು, ಶೂಟ್ ಔಟ್ ಮಾಡ್ತಾಯಿದ್ರು, ಪೊಲೀಸರು ಸತ್ತೋಗ್ತಾಯಿದ್ರು. ಪೇಪರ್ಗಳಲ್ಲಿ ನೋಡಿ ನಾವು ನೊಂದಿದ್ದೀವಿ. ಅಂಥ ಕಾಲದಾಗೆ ಶಂಕರ್ ನಾಗರವರು ನೇರವಾದಿಯಾಗಿದ್ದರು. ಅವತ್ತೇ ನಾನು 24 ಗಂಟೆಯಲ್ಲಿ ನಾನು ವೀರಪ್ಪನವ್ರನ್ನ ಹಿಡ್ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅವರು ಸತ್ತೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಅವತ್ತು ನಾವು ಕಿವಿ ಮಾತುಗಳಲ್ಲಿ ಕೇಳಿದ್ದೀವಿ. ಅಂತಹ ನೇರವಾದಿಗಳಿಗೆ ಇಲ್ಲಿ ಕಾಲನೇ ಇಲ್ವಾ? ಈ ಥರ ಇಷ್ಟು ದೊಡ್ಡ ಸ್ಥಾನಕ್ಕೆ ಬೆಳೆದಿದ್ರು ಕೂಡ ಇಷ್ಟು ನೀವು ತುಳಿಯೋಂಥ ಪ್ರಯತ್ನ ಮಾಡ್ತೀರಾ? ತುಂಬ ಬೇಸರ ಆಗುತ್ತೆ. ಇದೇ ರೀತಿ ಆಗ್ತಾಯಿದ್ರೆ ನಿಜವಾಗ್ಲೂ ಇದು ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆಯದಲ್ಲ. ಒಳ್ಳೆತನವನ್ನು ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ಮನುಷ್ಯ ಅನ್ನೋ ಒಂದು ತಪ್ಪು ಮಾಡ್ತಾನೆ, ಅದಕ್ಕೆ ಯಾವ ರೀತಿ ಶಿಕ್ಷೆ ಆಗಬೇಕೋ ಆ ಥರ ಆಗಲಿ. ಅವರು ಕೂಡ ಅಂತಹ ಕಟಕರೇನು ಅಲ್ಲ. ತಪ್ಪಾಯಿತು, ಅದನ್ನು ಸರಿದಿದ್ಕೊಂತಾರೆ, ಏನು ಮಾಡಬೇಕೋ ಮಾಡ್ಕೊಂತಾರೆ. ಅದಕ್ಕೆ ಅಧಿಕಾರಿಗಳು ಇದ್ದಾರೆ, ಅವರು ಏನು ಮಾಹಿತಿ ಕೊಡ್ತಾರೆ ಅಂತಹ ಮಾಹಿತಿಯನ್ನು ಮಾತ್ರ ನೀವು ಪ್ರಸಾರ ಮಾಡಿ. ಜನಗಳನ್ನ ಸುಮ್ಮನೆ ರೊಚ್ಚಿಗೆಬ್ಬಿಸ್ಬೇಡಿ, ಕೋಟ್ಯಾನುಕೋಟಿ ಕನ್ನಡಿಗರ ಹೃದಯವನ್ನು ನೋವು ಕೊಡಬೇಡಿ ಅಂತ ಹೇಳುತ್ತಾ ನನ್ನ ಈ ಮಾತು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೈ ಡಿ ಬಾಸ್.